ನಟ ಕಮಲ್ ಹಾಸನ್ ರವರು ನೀಡಿರುವ ವಿವಾದಿತ ಹೇಳಿಕೆಯನ್ನ ಕೂಡಲೇ ಹಿಂಪಡೆದು ಕಮಲ್ ಹಾಸನ್ ರವರು ಕನ್ನಡಿಗರನ್ನ ಕ್ಷಮೆಯಾಚನೆ ಕೇಳಬೇಕು ಮತ್ತು ದಲಿತ ಸಮುದಾಯದ ಮೇಲೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿರುವ ನಿರ್ಮಾಪಕ ಕರಿಸುಬ್ಬುರವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಇಂದು ಕರ್ನಾಟಕ ದಲಿತ ಸಂಘರ್ಷ ಭೀಮವಾದ ಮತ್ತು ಕನ್ನಡ ಗೆಳೆಯರ ಸೇವಾ ಸಂಘ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ವೆಂಕಟೇಶ್ ಬಣದ ಪದಾಧಿಕಾರಿಗಳು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸತೀಶ್ ರವರಿಗೆ ನಟ ಕಮಲ್ ಹಾಸನ್ ಹಾಗೂ ಕರಿಸುಬ್ಬುರವರ ವಿರುದ್ಧವಾಗಿ ದೂರು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚನ್ನಕೇಶವ ನಗರದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಹೋರಾಟಗಾರರು ಪುಷ್ಪ ನಮನ ಸಲ್ಲಿಸಿ ಅಂಬೇಡ್ಕರ್ ಅವರಿಗೆ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೊಸರೋಡ್ ನಾಗೇಶ್, ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಹರಿಪ್ರಸಾದ್, ಉಪಾಧ್ಯಕ್ಷ ಎಸ್ ಬಿಂಗಿಪುರ ಮಂಜು, ಕರ್ನಾಟಕ ದಲಿತ ಸಂಘರ್ಷದ ಸಮಿತಿ ಭೀಮವಾದ ಜಿಲ್ಲಾ ಸಂಚಾಲಕ ಉತ್ರಳ್ಳಿ ಮಂಜುನಾಥ್, ಆನೇಕಲ್ ತಾಲೂಕು ಸಂಚಾಲಕ ಪ್ರವೀಣ್ ನಾಗಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಂ ವೆಂಕಟೇಶ್ ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಮುರಳಿ, ಮುಖಂಡರಾದ ರಮೇಶ್, ಭಿ ಮಂಜುನಾಥ್, ಮಹೇಶ್, ನವೀನ್ ಕುಮಾರ್, ಗಣೇಶ್, ಶಶಿಕುಮಾರ್, ಅನಿಲ್ ಕುಮಾರ್, ರಂಜಿತ್, ಅಶೋಕ್ ಕುಮಾರ್, ಈಶ್ವರ್, ವಸಂತ್ ಕುಮಾರ್ ಮತ್ತಿತರರು ಹಾಜರಿದ್ದರು.
ನನ್ನ ಹೆಸರು ಹರಿಪ್ರಸಾದ್ ಅಂತೇಳಿ ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯ ಅಧ್ಯಕ್ಷ ಆಗಿದ್ದೀನಿ. ಸೊ ಮೊದಲಿಗೆ ಹೇಳ್ಬೇಕಂತಂದರೆ ನಮ್ಮ ಕನ್ನಡದ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ರೀತಿಯೂ ಅಧಿಕಾರ ಇಲ್ಲ. ಯಾರಂದರೆ ಕಮಲ್ ಹಾಸನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ನಮ್ಮ ಕನ್ನಡ ಜನಗಳಿಗೆ ಏನಾಗಿದೆ ಅಂದರೆ ಮನಸ್ಸಿಗೆ ತುಂಬ ಅಗೌರವವಾಗಿ ಅದು ಒಂಥರ ಹೇಳ್ತಾರೆ, ತುಂಬ ನೋವಾಗಿದೆ ಕನ್ನಡ ಜನತೆಗೆ ಅನ್ನೋದಕ್ಕೂ ಹೇಳ್ಬೋದು. ಮತ್ತು ಇನ್ನೊಂದು ನಮ್ಮ ಸಿ ಎಂ ಸಾಹೇಬರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಮತ್ತು ಇದು ರಾಜಕೀಯದಲ್ಲಿ ಏನು ಹೋಗ್ತಾ ಇಲ್ಲ. ಇಲ್ಲಿ ಹೇಳ್ಬೇಕಂತ ಎಲ್ಲ ಸಂಘಟನೆಯವರು ಸೇರಿ ಇದನ್ನು ಪ್ರತಿಭಟನೆ ಮಾಡ್ಬೇಕು ಅಂದ್ಕೊಂಡಿದ್ರು. ಕಾರಣಾಂತರದಿಂದ ಮಾ ಅದು ನಡೀತಾನೆ ಇದೆ. ಬಟ್ ಏನಂದ್ರೆ ಅವ್ರಿಗೆ ನಾವು ಟೈಮ್ ಕೊಟ್ಟಿದ್ರೆ, ನಿನ್ನೆವರೆಗೂ ಟೈಮ್ ಕೊಟ್ಟಿದ್ರೆ, ಏನು ಕ್ಷಮಾಪಣೆ ಕೇಳೋಕ್ಕೆ ಟೈಮ್ ಕೊಟ್ಟಿದ್ರೆ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅವರು. ಸೊ ಇದೇ ರೀತಿಯನ್ನು ನಡೀತಾ ಇದ್ದರೆ ನಾವು ಇನ್ನೂ ತುಂಬ ಅಂದರೆ ಏನು ಹೇಳ್ತಾರೆ, ಉಗ್ರ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇಲ್ಲಿ ಸಣ್ಣ ವಿಷಯನ ಇವರೇನೋ ದೊಡ್ಡದಾಗಿ ಇವರು ತಮಿಳಿಂದ ಹುಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ತಮಿಳಿಗೆ ಹಿಸ್ಟ್ರಿ ಇಲ್ಲ, ನಮ್ಮ ಕನ್ನಡಕ್ಕೆ ಹಿಸ್ಟ್ರಿ ಇದೆ. ಮತ್ತು ನಮ್ಮದೇ ಆದ ಒಂದು ಫ್ಲ್ಯಾಗ್ ಇದೆ, ನಮ್ಮದೇ ಆದ ಒಂದು ಕಲ್ಚರ್ ಇದೆ. ಅವರಲ್ಲಿ ಕಲ್ಚರ್ ಇಲ್ಲ. ಕಲ್ಚರ್ ಅಂತಂದರೆ ಈಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಕನ್ನಡ ರಾಜ್ಯೋತ್ಸವ ಅಂತ ಮಾಡ್ತಾರೆ ನವಂಬರ್ ಒಂದನೇ ತಾರೀಕು. ನಾವು ಪ್ರತಿ ಕನ್ನಡಿಗರು ಎಲ್ಲ not only ಅಂದರೆ ನಮ್ಮ ಕರ್ನಾಟಕದಲ್ಲೆಲ್ಲ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಮಾಡ್ತಾರೆ. ಕನ್ನಡದವ್ರು ಎಲ್ಲಿರ್ತಾರೋ ಅಲ್ಲಿ ಕನ್ನಡ ರಾಜ್ಯೋತ್ಸವ ಅವ್ನು ನೂರಕ್ಕೆ ನೂರು ಮಾಡೇ ಮಾಡ್ತಾರೆ ಅವರು. ಸೊ ನಮ್ಮಲ್ಲಿ ಆ ಥರ ಇದೆ. ತಮಿಳಲ್ಲಿ ಏನಿದೆ ನಾನು ಕೇಳಿದೆ, ತಮಿಳ್ನಾಡಲ್ಲಿ ಈ ಥರ ಏನು ಆಚರಣೆ ಮಾಡೋದಿದೆಯಾ? ಅವ್ರು ಹೇಳೋದೇನಂದು ಹೇಳಿಕೆ, ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾರೆ. ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಬಂದಿದೆ ಅವರಲ್ಲಿ, ತಮಿಳಿಗೆ ಎಷ್ಟು ಬಂದಿದೆ? ಒಂದು ಬೆರಳೆಣಿಕೆ ಕೂಡ ಇಲ್ಲ ಅಲ್ಲಿ. ನಮ್ಮಲ್ಲಿ ನಾಲ್ಕು ಪ್ರಶಸ್ತಿ ಬಂದಿದ್ದಾವೆ, ರಾಷ್ಟ್ರ ಪ್ರಶಸ್ತಿಗಳಿದ್ದಾವೆ, ಎಂಟು ಎಂಟು ಬಂದಿದೆ, ಎಂಟು ಎಂಟು ಜ್ಞಾನ ಪ್ರಶಸ್ತಿ ಬಂದಿದೆ. ಸೊ ಈ ಥರ ನಮ್ಮದು ಇದ್ರ ಇರಬೇಕಾದ್ರೆ ಅವ್ರು ಯಾವ ರೀತಿ ಹೇಳಿಕೆ ಕೊಡ್ತಾರೆ?
ನಾನು ಕೇಳೋದಿಷ್ಟೇ ಅವ್ರಿಗೆ, ಇಲ್ಲಿ ಇವರು ಬಣ್ಣ ಹಾಕ್ಕೊಂಡು ಬಣ್ಣದ ಮಾತು ಮಾತಾಡ್ಬೇಕಂತಂದರೆ ಸ್ವಲ್ಪ ಯೋಚನೆ ಮಾಡಬೇಕು, ಇಲ್ಲ ಹಿಸ್ಟ್ರಿ ತಿಳ್ಕೊಂಡಿರಬೇಕು. ಹಿಸ್ಟ್ರಿ ತಿಳ್ಕೊಂಡು ಇವರೇನೋ ಮಾತಾಡೋದ್ರಿಂದ ಏನಾಗುತ್ತೆ ಅಂದರೆ, ಈಗ ನಾವು ತಮಿಳಿಯನ್ನಂತೇಳಿ ನಾವು ಇನ್ನೊಬ್ಬರನ್ನೇನೋ ನಾವು ದೂಷಣೆ ಮಾಡ್ತಲ್ಲ ನಾವಿಲ್ಲಿ. ಈಗ ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ತಮಿಳಿಯನ್ಸ್ ಇದ್ದಾರೆ, ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾದ್ರೆ ಅವ್ರು ಬಂದು ನಮ್ಮ ಕೈ ಜೋಡಿಸ್ತಾ ಇದ್ದಾರೆ. ಇವರು ಯಾವುದೋ ಒಂದು ಬಣ್ಣದ ಮಾತಿಗೆ ಏನಾಗೋಗಿದೆ ಅಂತಂದ್ರೆ ಇವಾಗೆಲ್ಲ ನಾವು ಅವರು ವೈರಿ ಆಗ್ತಾಯಿದ್ದೀವಿ ನಾವು. ಸೊ ಮತ್ತೆ ನಾನು ಹೇಳೋದೇನಂತಂದ್ರೆ, ಯಾರೇ ತ ಚಿಲ ಮೀನ್ಸ್ ನಟರಾಗಿರ್ಬೋದು, ರಾಜಕೀಯದವರಾಗಿರ್ಬೋದು, ಇವರೆಲ್ಲ ಯೋಚನೆ ಮಾಡ್ಬೇಕು. ನಾವು ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದಿದೆ ಅಂತೇಳಿ ಮಾತಾಡ್ಬಿಡೋದಲ್ಲ. ಈ ಏನಂತಂದ್ರೆ ಈ ಆ್ಯಂಗ್ಲೋ ಇಂಡಿಯನ್ ಅಂದರೆ ಇವರೇನು ಬ್ರಿಟಿಷರು ಎರಡು ಪದ ಬಿಟ್ಬಿಟ್ಟು ಹೋಗಿದ್ದಾರೆ, ಒಂದು thanks, ಇನ್ನೊಂದು ಸಾರಿ ಅನ್ನೋದು. ಏನ ತಪ್ಪು ಕೆಲಸ ಮಾಡೋದು ಸಾರಿ ಅಂದ್ಬಿಡೋದು, ಇಲ್ಲ ಒಳ್ಳೆ ಕೆಲಸನ ಮಾಡಿದ್ದೀನಿ ಅಂದರೆ thanks ಅಂತ ಹೇಳೋದು. ಈ ಎರಡು ಪದ ಇಲ್ಲಿಂದ ಹೋದರೆ ಅದರ ಅರ್ಥ ಏನೋದು ಗೊತ್ತಾಗುತ್ತೆ. ಸೊ ನಾನು ಹೇಳೋದೇನಂತಂದರೆ, ನಮ್ಮ ಕನ್ನಡ ಜನಗಳಿಗೆ ಅಂದರೆ ನಮ್ಮ ಕರ್ನಾಟಕದಿಂದ ಇಲ್ಲ ಕನ್ನಡ ಯಾರ್ಯಾರು ಇದ್ದಾರೆ ಕನ್ನಡದ ಬಗ್ಗೆ ತಿಳ್ಕೊಂಡಿರೋರು ಅವ್ರಿಗೆಲ್ಲ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಥರ ಏನನ್ನ ಸಂಘಟನೆಯನ್ನು ಅಂದರೆ ಈ ಥರದ್ದೇನೋ ಸನ್ನಿವೇಶನ ಬಂತು ಅಂತಂದರೆ ಇಮ್ಮಿಡಿಯೇಟಾಗಿ ನಾವು ಎಚ್ಚರಿಸ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ನಮಗಿಲ್ಲಿ ನೆಲೆನೂ ಇರಲ್ಲ, ಜಲನೂ ಇರಲ್ಲ, ಹಂಗೆ ಮಾಡಾಕ್ಬಿಡ್ತಾರೆ. ನೋಡಿ, ನಿನ್ನೆ ದಿವಸ ಹೇಳ್ಬೇಕು, ನಿನ್ನೆ ಮೊನ್ನೆ ದಿವಸ ಹೇಳ್ಬೇಕಂತಂದ್ರೆ ಒಬ್ಬ ಆಟೋ ಡ್ರೈವರ್ ಮೇಲೆ ಒಬ್ಬ ಹಿಂದಿವಾಲ, ಅಂದರೆ ಆ ಹುಡುಗಿ ಏನು ಮಾಡಿದಾಳೆ, ಹಲ್ಲೆ ಮಾಡಿದಾಳೆ, ಅಂದರೆ ಚಪ್ಪಲಿ ತೊಗೊಂಡು ಹಲ್ಲೆ ಮಾಡಿದಾಳೆ. ಎಲ್ಲ ಸಂಘಟನೆಯವ್ರು ಇರ್ಬೋದು, ಮತ್ತು ನಮ್ಮ ಸಹಪಾಠಿಗಳೇನಿದ್ದಾರೆ, ನಮ್ಮ ಹುಡುಗರು ಇರ್ಬ ಅಂದರೆ ನಮ್ಮ ಏನು ಹೇಳ್ತಾರೆ ಕನ್ನಡ ಕನ್ನಡ ಅಧ್ಯಕ್ಷ ಇರ್ಬೋದು, ಎಲ್ಲರೂ ಸೇರ್ಕೊಂಡು ಅವ್ರಿಗೆ ಪಾಠ ಕಲಿಸಿದ್ದಾರೆ. ಇದೇ ರೀತಿ ನಾವೇನು ಮಾಡ್ಬೇಕಂತ ಇವ್ರನ್ನೆಲ್ಲರನ್ನು ಯಾರ್ಯಾರು ಅಂದರೆ ನಾನೂ ಏನೋ ದುರಾಂಕಾರ ಬರ್ತದಲ್ಲ ಬೇರೆಯವರು, ಅವ್ರನ್ನೆಲ್ಲ ಮಟ್ಟ ಹಾಕ್ಬೇಕಾಗುತ್ತೆ. ನಾವು ಮಟ್ಟ ಹಾಕಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಮಗಿಲ್ಲಿ ನೆಲೆ ಇರಲ್ಲ, ಹಂಗೆ ಮಾಡಾಕ್ಬಿಡ್ತಾರೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ಕೊರೋನಾ ಟೈಮಲ್ಲಿ ನಮ್ಮ ಕರ್ನಾಟಕದವ್ರು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಮಾತ್ರ ಬೆಂಗಳೂರಲ್ಲಿ ಇದ್ರಷ್ಟೇ ಹೊರತು, ಕರ್ನಾಟಕದಲ್ಲಾಗಲಿ ಬೆಂಗಳೂರಲ್ಲಾಗಲಿ ಅಷ್ಟು ಜನ ಬಿಟ್ಟರೆ ಇನ್ನು ಮಿಕ್ದವ್ರೆಲ್ಲ ಓಡೋಗ್ಬಿಟ್ಟಿದ್ರು. ಅವ್ರವ್ರ ಜ ಅವ್ರವ್ರ ಅಂದರೆ ಏನೋ ಅವರು ನೇಟಿವ್ ಪ್ಲೇಸ್ಗೆ ಹೋಗಿದ್ರು. ಏನಕ್ಕೆ ಹೋದ್ರು, ಅಲ್ಲೇ ಇರ್ಬೇಕಾಯ್ತು, ಏನಕ್ಕೆ ಬಂದರು? ಈಗ ಮೊನ್ನೆ ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಏನಂತಂದರೆ ನಾವು ಇಲ್ಲ ಅಂದರೆ ಇಲ್ಲಿ ಸಾಫ್ಟ್ವೇರ್ ಇಲ್ಲ ಅಂತಾರೆ. ಅವರಿಲ್ಲ ನಾವೇನು ಬದುಕೇ ಇಲ್ವಾ, ಇಲ್ಲ ನಾವೇನು ಅನ್ನ ತಿನ್ನಲಿಲ್ವಾ, ಇಲ್ಲ ಮುದ್ದೆ ಮುರ್ಕೊಂಡು ನಾವು ಮುದ್ದೆ ತಿಂದಿಲ್ವಾ, ಇವ್ರು ಇದ್ರೇನೆ ನಾವು ತಿನ್ನೋದು. ನಾನು ಕೇಳಿದೇನಂತಂದರೆ ಇವರಿಂದ ನಾವು ಬದುಕ್ತಾ ಇಲ್ಲ, ನಮ್ಮಿಂದ ಅವರು ಬದುಕ್ತಾ ಇದ್ದಾರೆ. ನಾವು ಇಲ್ಲಿ ಬೆಂಗಳೂರಲ್ಲಿ ಅವ್ರಿಗೆ ಒಂದು ಇಂಚ್ ಜಾಗ ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಇಲ್ಲೇ ತಿಂದು ಇಲ್ಲೇ ಎಲ್ಲ ಎಲ್ಲ ಇಲ್ಲೇ ಮಾಡಿಬಿಟ್ಟು ನಮ್ಮ ಮೇಲೆ ಕತ್ತಿ ಮಸೆಗೆ ಬಂದರೆ ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ನಾವು ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಇರಲ್ಲ, ಸುಮ್ಮನೆ ಬಿಡೋದು ಇಲ್ಲ. ಈ ಒಂದು ನಾಲ್ಕು ಮಾತಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ಜನತೆಗೆ ನಮಸ್ಕಾರಗಳು. ಜೈ ಭೀಮ್. ಮೊದಲಿಗೆ ಕನ್ನಡದ ಬಗ್ಗೆ ಅವಳ ಕೆಟ್ಟದಾಗಿ ಮಾತಾಡಿರೋಂಥ ಕಮಲ್ ಹಾಸನ್ ಅವ್ರ ಬಗ್ಗೆ ಇವರು ಫಸ್ಟ್ ಆಫ್ ಆಲು ಕನ್ನಡದವರು, ಕನ್ನಡದಲ್ಲಿದ್ದು ಕನ್ನಡದಲ್ಲಿ ಚಲನಚಿತ್ರಗಳನ್ನು ಮಾಡಿ ಒಳ್ಳೆಯ ಹೆಸರು ಮಾಡಿ ಆಮೇಲೆ ತಮಿಳಿಗೆ ಹೋಗಿರೋದು. ಇವರು ಮೊದಲು ಕನ್ನಡದ ಬಗ್ಗೆ ತಿಳ್ಕೋಬೇಕು. ನಾನು ಇಲ್ಲಿ ಕರ್ನಾಟಕದಲ್ಲಿ ಇದ್ದು ಅಲ್ಲಿ ಹೆಸರು ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದು ನಾನು ಹೆಸರು ಮಾಡಿದ್ದೀನಿ ಅಂತ. ತಮಿಳಿಂದ ಕನ್ನಡ ಎಲ್ಲ ಹುಟ್ಟಿರೋದು, ಕನ್ನಡದಿಂದ ನೀನು ತಮಿಳಿಗಾಗಿರೋದು, ಆಯಿತಾ? ಅದನ್ನೊಂದು ಮನವರಿಕೆ ಮಾಡ್ಕೋಬೇಕು ಅವರು. ಕ್ಷಮೆ ಕೇಳಿ ಅಂದ್ರೂ ನಾನೇನು ತಪ್ಪು ಮಾಡಿಲ್ಲ, ಕ್ಷಮೆ ಕೇಳಲ್ಲ ಅಂತ ಹೇಳ್ತಾರಲ್ಲ, ಯಾವ ರೀತಿಲಿ ಹೇಳ್ತಾ ಇದ್ದಾರೆ ಅವರು? ಆ ಥರ ಹೇಳೋದಕ್ಕೆ ಅವ್ರಿಗೆ ಯಾವ ಅರ್ಹತೆಯೂ ಇಲ್ಲ. ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡು ಮಾತಾಡಬೇಕು, ಯಾರನ್ನಾಗಲಿ ಮಾತಾಡಬೇಕಾದ್ರೆ. ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲೂ ರಾಜ್ಯಗಳು ಎಲ್ಲ ಇಡೀ ಪ್ರಪಂಚದಲ್ಲಿರೋರೆಲ್ಲ ಬಂದು ವಾಸ ಮಾಡ್ತಾರೆ. ಕರ್ನಾಟಕದಲ್ಲಿರೋರು ಹೃದಯವಂತರು. ಇದುವರೆಗೂ ನಿಮ್ಮನ್ನು ಸುಮ್ಮನೆ ಬಿಟ್ಟಿದ್ದೀವಿ ಅಂದರೆ ಅದು ನಮ್ಮ ಒಳ್ಳೆತನ, ನಮ್ಮ ಕರ್ನಾಟಕದ ಜನದ ಒಳ್ಳೆತನ. ಅದನ್ನು ನೀವು ಮನ ಮನದಟ್ಟು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಿ ಕನ್ನಡದ ಜನತೆಗೆ ಕ್ಷಮೆ ಕೇಳೋದ್ರಿಂದ ಒಳ್ಳೆಯ ಅರ್ಥ ಸಿಗುತ್ತೆ ನಿಮಗೆ, ಒಂದು ಒಳ್ಳೆ ರೀತಿಲಿ ಇದಾಗುತ್ತೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅತಿ ಆಪ್ತವಾಗಿ ತಗೊಂಡು ಮನವರಿಕೆ ಮಾಡಿ ಎಲ್ರಿಗೂ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಹೋರಾಟ ರೂಪಕ್ಕೆ ಹೋಗೋದು ಬೇಡ. ಇಲ್ಲಿರೋ ತಮಿಳವರು ಪ್ರತಿಯೊಬ್ಬರು ಅಷ್ಟೇ ಕನ್ನಡದಲ್ಲಿ ಕನ್ನಡದಲ್ಲಿ ಇದ್ಕೊಂಡು ಕನ್ನಡ ಕಾವೇರಿ ನೀರು ಕುಡ್ಕೊಂಡು ಕನ್ನಡ ಅಕ್ಕಿ ತಿನ್ಕೊಂಡು ಅವರು ಒಳ್ಳೆ ರೀತಿಯಲ್ಲೇ ಇದ್ದಾರೆ. ಇಲ್ಲಿ ಇವ್ರು ಏನು ಮಾಡ್ತಾ ಇದ್ದಾರೆ, ತಮಿಳಿಗರಿಗೆ ಕನ್ನಡಿಗರಿಗೆ ತಂದಿಕ್ಕುವಂಥ ತಮಾಷೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರ ಪಾಡವರೆಲ್ಲ ದುಡ್ಡು ಕಾಸು ಇರ್ತದೆ, ಅವರು ಸಿನಿಮಾ ರಂಗದಲ್ಲಿ ಒಳ್ಳೆಯ ದುಡ್ಡು ಕಾಸು ಮಾಡ್ಕೊಂಡು ಅವರು ಅಫಿಷಿಯಲ್ ಆಗಿ ಇದ್ಬಿಡ್ತಾರೆ. ಬಟ್ ಇಲ್ಲಿ ತಮಿಳವರು ಕನ್ನಡದವರು ಕಿತ್ತಾಡ್ಬೇಕಾಗ್ತದೆ. ಅಂಥ ಒಂದು ಪರಿಸ್ಥಿತಿನ ತಂದಿಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಕೆಲಸ ಮಾಡೋಕೆ ಹೋಗಬೇಡಿ. ಕನ್ನಡದ ಜನತೆಗೆ ದಯವಿಟ್ಟು ಕ್ಷಮೆ ಕೇಳಬೇಕು ಅನ್ನೋದು ಮುಖಾಂತರ ನಾನು ಕೇಳ್ಕೊಳ್ತೀನಿ. ಜೈ ಭೀಮ್. ಕನ್ನಡ ಚಲನಚಿತ್ರ ನಟ ನಿರ್ಮಾಪಕರು ಆದಂಥ ಕರಿ ಸುಬ್ಬು ಅವರು ಕುಲದಲ್ಲಿ ಕೀಳು ಯಾವುದು ಅನ್ನೋ ಒಂದು ಮೂವಿ ಫಿಲಮ್ ಮಾಡಿದ್ದಾರೆ. ಅದರಲ್ಲಿ ಮಡೆನೂರು, ಮನೂರು ಎಲ್ಲ ಹೊಸ ತಾರಾಗಣದಲ್ಲಿ ಮಾಡಿದ್ದಾರೆ. ಫಿಲಮ್ ಚೆನ್ನಾಗಿರ್ಬೋದೇನೋ ನೋಡಿಲ್ಲ, ಚೆನ್ನಾಗಿದ್ರೂ ಸಂತೋಷ ಕನ್ನಡ ಸಿನಿಮಾಗಳು. ಈಗಿರಬೇಕಾದ್ರೆ ಕರಿ ಸುಬ್ಬು ಅವರು ಒಂದು ಹೇಳಿಕೆ ಕೊಡ್ತಾರೆ ಪ್ರೆಸ್ ಮೀಡಿಯಾದಲ್ಲಿ, ಊರು ಅಂದಮೇಲೆ ಹೊಲಗೇರಿ ಇದ್ದಿದ್ದೆ ಅಂತೇಳಿ. ಇದು ಅವರು ಮಾತಾಡುವಾಗ ಒಬ್ಬ ಒಂದು ಜಾತಿ ಬಗ್ಗೆ ಆಗ್ಬೋದು, ಇನ್ನೊಂದು ಬಗ್ಗೆ ಕೀಳಾಗಿ ಮಾತಾಡೋದನ್ನು ಬಿಡಬೇಕು ಪ್ರತಿಯೊಬ್ಬರೂ. ಇದಕ್ಕೆ ಮುಂಚೆ ಒಂದ್ಸಲ ಉಪೇಂದ್ರ ಅವರು ಇದೇ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆಮೇಲೆ ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ರು. ಇವರು ಇದೇ ಥರ ಕೇಳಿ ಕ್ಷಮೆ ಕೇಳ್ತಾ ಇದ್ದಾರೆ ತಪ್ಪಾಯಿತು ಅಂತ. ಆಡೋ ಮಾತನ್ನು ಆಡ್ಬಿಟ್ಟು ಕ್ಷಮೆ ಕೇಳಿದ್ರೆ ಅದರಲ್ಲಿ ಅರ್ಥ ಇಲ್ಲ. ಅದನ್ನು ಆಡೋಕ್ಕಿಂತ ಮುಂಚೆ ನೀವು ಮನವರಿಕೆ ಮಾಡ್ಕೋಬೇಕು, ಆ ಯಾವ ಭಾಷೆ ಯಾವ ಪದ ಬಳಕೆ ಮಾಡಬೇಕು, ಯಾವ ಪದ ಬಳಕೆ ಮಾಡಬಾರ್ದು ಅಂತೇಳಿ. ಇದು ಕ್ಯಾಶುವಲ್ ಆಗ್ಬಿಟ್ಟಿದೆ, ಇವ್ರಿಗೆಲ್ಲ ಏನೋ ಒಂಥರ ಚಾಡಿ ಆಗ್ಬಿಟ್ಟಿದೆ. ಸುಮ್ಮನೆ ಮಾತಾಡ್ಬಿಡೋದು, ಆಮೇಲೆ ಸಾರಿ ಕೇಳ್ಬಿಡೋದು. ಈಗ ನಮ್ಮ ಬ್ರದರ್ ಹೇಳಿದ್ರಂಗೆ ಇಂಗ್ಲೀಷವರು thanks ಮತ್ತು ಸಾರಿ ಅನ್ನೋದು ಪದ ಬಿಟ್ಟೋಗ್ಬಿಟ್ಟಿದ್ದಾರೆ. ಆ ಸಾರಿ ಅನ್ನೋ ಪದನ ಇಟ್ಕೊಂಡು ಈ ಯಾವ ರೀತಿ ಬೇಕೋ ಆ ಥರ ಪದ ಬಳಕೆ ಮಾಡೋದು ಸರಿಯಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇದು ದಲಿತ ಬಂದವರು, ದಲಿತ ಅಭಿಮಾನಿಗಳು, ದಲಿತರು ಎಲ್ಲನೂ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಶ ಎಲ್ಲ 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 ಜನಾಂಗದವರು ಸೇರಿ ಹೋರಾಟ ಮಾಡ್ತಾ ಇದ್ದೀವಿ. ಆಮೇಲೆ ಅವರು ಸಾರಿನೂ ಕೇಳಿದ್ದಾರೆ. ಬಟ್ ನಾವು ಏನು ಕೇಳ್ತೇವೆ, ಸರ್ಕಾರದಲ್ಲೇ ಆಗ್ಬೋದು, ಡಿಪಾರ್ಟ್ಮೆಂಟೇ ಆಗ್ಬೋದು, ಇದು ಒಂದು ವರ್ಡ್ಸ್ನ ಇಟ್ಕೊಂಡು ಮಾತಾಡ್ತಾರೆ, ಸಾರಿ ಕೇಳ್ತಾರಲ್ಲ, ಕಾನೂನು ರೀತಿಲಿ ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಿಲ್ಲ, ಅಲ್ಟ್ರಾಸಿಟಿ ಕೇಸ್ ಯಾಕೆ ಬುಕ್ ಮಾಡೋದಿಲ್ಲ? ಇದು ದಲಿತರು ಪರವಾಗಿ ಈ ಥರ ಅಂದಾಗ ನಾವು ಬೇರೆ ಬೇರೆ ಜನಾಂಗದವರು ಇದ್ದಾರೆ, ದಲಿತರು ಅಂತ ಹೇಳ್ಬೋದು, ದಲಿತರ ಏರಿಯಾ ಅಂತ ಹೇಳ್ಬೋದು. ಇಲ್ಲ ಹೊಲಗೇರಿ, ಹೊಲಗೇರಿ ಅನ್ನೋದು ಆ ಪದ ಯಾಕೆ ಯೂಸ್ ಮಾಡಬೇಕು, ಬಳಕೆ ಯಾಕೆ ಮಾಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ನಮ್ಮ ದಲಿತರು ಎಲ್ಲ ಮುಖಂಡರುಗಳು ಅಷ್ಟೇನೆ, ಅದೇ ನಮಗೆ ಮನೆ ಮುಖ್ಯಮಂತ್ರಿಗಳು ಈ ವಿಷಯವಾಗಿ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಬೇಕು. ಒಂದು ಅಲ್ಟ್ರಾಸಿಟಿ ಕೇಸು ಇಮಿಡಿಯೇಟ್ಲಿ ಅವ್ರ ಮೇಲೆ ಯಾರು ಆ ಥರ ಪದ ಬಳಕೆ ಮಾಡ್ತಾರೋ ಅಂಥವ್ರ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು. ಕಾನೂನು ರೀತಿಲಿ ಇದಕ್ಕೆ ಒಂದು ಏನೋ ಪನಿಷ್ಮೆಂಟ್ ಅನ್ನೋದಿದೆ, ಶಿಕ್ಷೆ ಅನ್ನೋದಿದೆ ಅನ್ನೋದು ಅವ್ರಿಗೂ ತಿಳುವಳಿಕೆ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ, ಎಂಥ ದೊಡ್ಡವರೇ ಆಗ್ಬೋದು, ಒಂದು ಪದ ಬಳಕೆ ಮಾಡಬೇಕಾದ್ರೆ ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದು ಒಂದು ಅರಿವು, ಪರಿಜ್ಞಾನ ಆದರೂ ಬರಬೇಕು ಅವ್ರಿಗೆ. ಆ ರೀತಿಲಿ ಕಾನೂನು ರೀತಿಲಿ ಒಂದು ಪನಿಷ್ಮೆಂಟ್, ಶಿಕ್ಷೆ ಅನ್ನೋದು ಕೊಡಬೇಕು. ಇದು ನಮ್ಮ ಅಭಿಪ್ರಾಯ.
ಬಂಧುಗಳೇ,
ಬಂದ್ರು ಹಿಂದೆ ಬಂದ್ರು.
ಇವತ್ತು ನನ್ನ ಹೆಸರು ನಾಗೇಶ್ ಅಂತ ಹೇಳಿ ಕನ್ನಡಿಗರ ಸೇವಾ ಸಂಘದ ರಾಜ್ಯ ಪ್ರಧಾನಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದೇ ರೀತಿ Republican Party of India Karnataka ಮತ್ತು ದಲಿತ ಸಂಘರ್ಷ ಸಮಿತಿ ಭೀಮಾದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಬೆಂಗಳೂರು ಉಸ್ತುವಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಈ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಲಿಕ್ಕೆ ಕಾರಣ ಎರಡರಿಂದ ಮೂರು ಕಾರಣ ಇಟ್ಕೊಂಡು ಇವತ್ತು ಪತ್ರಿಕೆಯವ್ರನ್ನ, ನಮ್ಮ ಮಾಧ್ಯಮ ಮಿತ್ರರನ್ನ ಇವತ್ತು ಕರೆದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕನ್ನಡಿಗರ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಹರಿಪ್ರಸಾದ್ ಅವರು ಬಂದಿದ್ದಾರೆ. ಅದೇ ರೀತಿ ಡಿ ಎಸ್ ಎಸ್ ಭೀಮವಾದ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಮಂಜುನಾಥ್ ಅವರು ಬಂದಿದ್ದಾರೆ. ಅದೇ ರೀತಿ ಡಿ ಎಸ್ ಎಸ್ ಭೀಮಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವೆಂಕಟೇಶ್ ಅವರ ಬಣದಿಂದ ಮುರಳಿ ಅವರು ಬಂದಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರುವಂಥ ಕೆಲವು ವಿದ್ಯಮಾನಗಳನ್ನ ಇಟ್ಕೊಂಡು ಇವತ್ತು ಒಂದು ಪರನಗರ ಪೊಲೀಸ್ ಠಾಣೆಗೆ ಮನವಿ ಕೊಡುವಂಥ ಕಾರ್ಯಕ್ರಮದಲ್ಲಿ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರುವಂಥ ಕಮಲ್ ಹಾಸನ್ ಅವ್ರ ಬಗ್ಗೆ ಎರಡು ವಿಷಯ. ಕನ್ನಡ ತಮಿಳಿನಿಂದ ಹುಟ್ಟಿರುವಂಥ ಹೇಳಿಕೆ ಕೊಡೋಕೆ ಮುಂಚೆ ನೀವು ಯಾವ ಸಂಶೋಧನೆ ಮಾಡಿದ್ದೀರಾ, ಯಾವ ಆಧಾರ ಇಟ್ಕೊಂಡು ನೀವು ಈ ಹೇಳಿಕೆಗಳು ಕೊಡ್ತಾ ಇದ್ದೀರಾ? ನಿಮ್ಮ ರಾಜಕೀಯ ತೆವಲುಗಳಿಗೋಸ್ಕರ ಏನೇನೋ ಮಾತಾಡೋದು, ನಿಮಗೆ ಒಂದು ಪಕ್ಷದಲ್ಲಿ ನಿಮ್ಗೆ ರಾಜ್ಯಸಭಾ ಸದಸ್ಯತ್ವ ಸಿಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಇಟ್ಕೊಂಡು ಒಂದು ರಾಜ್ಯ ರಾಜ್ಯಗಳ ಮಧ್ಯೆ, ಭಾಷೆ ಭಾಷೆಗಳಲ್ಲಿರುವಂಥ ಜನಗಳ ಮಧ್ಯೆ ನೀವು ಬೆಂಕಿ ಹಚ್ಚುವಂಥ ಕೆಲಸಗಳು ಮಾಡ್ತಾ ಇದ್ದೀರಲ್ಲ, ಯಾವ ಉದ್ದೇಶ ಇಟ್ಕೊಂಡು ಯಾವ ಆಧಾರ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ, ಈ ಹೇಳಿಕೆ ಕೊಟ್ಟಿದ್ದೀರಾ ಅಂತ ನಮ್ಮಲ್ಲಿರೋ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಇವರೆಲ್ಲ ಹೇಳಿದ್ದಾರೆ. ಈಗಾಗಲೇ ಜನಗಳು ನಾವಿಲ್ಲಿ ಸೌಹಾರ್ದಯುತವಾಗಿ ಬದುಕ್ತಾ ಇದೀವಿ ಕರ್ನಾಟಕದಲ್ಲಿ, ಯಾವುದೇ ಭಾಷೆಯವರಾಗಿರ್ಬೋದು ಸೌಹಾರ್ದತೆಯಿಂದ ಬದುಕ್ತಾ ಇರುವಾಗ ನೀವು ಈ ರೀತಿ ಬೆಳಗ್ಗೆ ಆದರೆ ಪತ್ರಿಕೆಯಲ್ಲಿ ಟಿ ವಿಲಿ ನಿಮ್ಮ ಮಖ ಕಾಣಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಈ ರೀತಿ ಹೇಳಿಕೆ ಕೊಟ್ಟು ಗಾಳಿಲಿ ಗುಂಡು ಹಾಕ್ಬಿಡೋದು, ಮಾ ಹೋಗ್ಬಿಡೋದು. ಇಲ್ಲಿ ಹೇಳ್ತಾರಲ್ಲ, ಇನ್ನೊಬ್ಬರ ಮೇಲೆ ಹೆಗಲ ಮೇಲೆ ಇಟ್ಕೊಂಡು ಗುಂಡಾರಿಸ್ಬಿಟ್ಟು ಹೋಗುವಂಥ ಕೆಲಸಗಳೆಲ್ಲ ಮಾಡೋಕೆ ಹೋಗ್ಬೇಡಿ. ನೀವು ಇಲ್ಲಿನ ಅನ್ನ ತಿಂದಿದ್ದೀರಾ, ಹಾ ಇಲ್ಲಿ ಚಲನಚಿತ್ರಗಳಲ್ಲಿಂದ ನೀವು ಹಣ ಸಂಪಾದನೆ ಮಾಡಿದ್ದೀರಾ, ಒಂದು ಹೆಸರು ಮಾಡಿದಿರಲ್ಲ, ಈ ಹೆಸರುಗಳನ್ನ ನೀವು ಇಟ್ಕೊಂಡು ಯಾವ ರೀತಿ ಒಂದು ಜನಗಳಿಗೆ ಒಳ್ಳೆ ಕೆಲಸ ಮಾಡೋಂಥ ಉದ್ದೇಶ ಇಟ್ಕೊಂಡು ನೀವು ಕೆಲಸಗಳು ಮಾಡಿ. ಅದು ಬಿಟ್ಬಿಟ್ಟು ಏನೋ ಒಂದು ನಾನು ಪ್ರಚಾರಕ್ಕೋಸ್ಕರ, ಬಾಯಿ ತೆವಲ್ಗೋಸ್ಕರ, ಬಾಯಿ ಚಪ್ಪಲಕ್ಕೋಸ್ಕರ ಏನೋ ಮಾತಾಡ್ತೀನಿ ಅನ್ನೋದಾದ್ರೆ ಜನಗಳು, ನಮ್ಮ ಕನ್ನಡ ಜನಗಳು ಸೌಹಾರ್ದತೆಯಿಂದ ಇದೀವಿ, ನಮ್ಮನ್ನ ನೀವು ನಾವಿಲ್ಲಿ ತುಂಬ ಸುಮ್ಮನೆ ಇದೀವಿ ಅನ್ನೋದನ್ನು ನೀವು ತಪ್ಪು ತಿಳ್ಕೊಳ್ಬಾರ್ದು. ನಾವೇನೋ ಹೋರಾಟಕ್ಕಿಳಿದ್ರೆ ಇದು ಎಲ್ಲೆಲ್ಲ ಹೋಗ್ತದೆ. ಅದಕ್ಕೋಸ್ಕರ ಇಲ್ಲಿ ನೀವು ಅಂತ ತಗೊಂಡಿರೋಂಥ ಹೇಳಿಕೆಯನ್ನ ವಾಪಸ್ ತಗೊಳ್ಬೇಕು, ಮತ್ತೆ ನೀವು ಕ್ಷಮೆ ಕೇಳಬೇಕು. ಮತ್ತೆ ನಾವು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ಈ ರೀತಿ ಬಾಯಿಗೆ ಬಂದಂಗೆ ಮಾತಾಡೋರ ಮೇಲೆ ನೀವು ಕಾನೂನು ಕ್ರಮ ಜರುಗಿಸ್ರಿ. ಮುಂದೆ ಆಗುವಂಥ ಅನಾಹುತಗಳಿಗೆ ಇವೆಲ್ಲ ಕಾರಣ ಆಗಬಾರ್ದು. ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ, ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ. ಮತ್ತೆ ಇಲ್ಲಂತ ಇನ್ನೊಂದು ಒಂದಷ್ಟು ವಿದ್ಯಮಾನಗಳು ನಡೀತಾ ಇದ್ದಾವೆ. ಇಲ್ಲೇ ಅತಿ ಬೆಲೆಯಲ್ಲಿ ನಮ್ಮ ಎಸ್ ಬಿ ಐ ಬ್ಯಾಂಕಲ್ಲಿ ಮ್ಯಾನೇಜರ್ ಒಬ್ರು ಹೇಳ್ತಾರೆ, ಕನ್ನಡ ಮಾತಾಡಿ ಅಂತ ಹೇಳಿ. ನಾನು ಯಾಕೆ ಕನ್ನಡ ಮಾತಾಡಬಾರ್ದು, ಕನ್ನಡ ಮಾತಾಡೋದಿಲ್ಲ ಅಂತ ಉದ್ದರ್ತನವಾಗಿ ಡೈರೆಕ್ಟಾಗಿ ಹೇಳ್ತಾರೆ. ವಿಡಿಯೋ ಮಾಡ್ತಾರೆ, ಮಾಡ್ಕೊಳ್ಳಿ, ನಾನು ಮಾತಾಡಲ್ಲ, ನಾನು ಯಾಕೆ ಮಾತಾಡಬೇಕು ಅಂತ ಕೇಳ್ತಾರೆ. ಕಡೆಗೆ ಎಲ್ಲಿ ಕನ್ನಡದಂಥ ಪದಾಧಿಕಾರಿಗಳೆಲ್ಲ ಹೋರಾಟ ಮಾಡಿದಾಗ ಅವ್ರ ಅನುಮಾನದ ಅಮಾನತಾಗ್ತದೆ, ದಯವಿಟ್ಟು ಕ್ಷಮಿಸಿ, ನಾವು ಇನ್ನು ಮುಂದೆ ಕನ್ನಡ ಕಲಿತೀವಿ ಅಂತಾರೆ. ಹಾಗೆ ಇನ್ನೊಂದು ಎರಡು ಮೂರು ದಿನ ಮುಂಚೆ ಯಾರೋ ಒಬ್ಬ ಆಟೋದನ್ನು ಟಚ್ ಆಗಲೇ ಇಲ್ಲ, ಅವ್ರಿಗೆ ಅವ್ರಿಗೂ ಅವ್ರಿಗೂ ಟಚ್ ಆಗಿದೆ ಇರುವಂಥಕ್ಕೆ ಚಪ್ಪಲಿ ತಗೊಂಡು ಆಟೋ ಆಟೋ ಚಾಲಕನ ಹೊಡಿತಾಳೆ. ಅಲ್ಲೂ ಅಷ್ಟೇ ಕನ್ನಡ ಮಾತಾಡೋದಿಲ್ಲ, ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋ. ಈ ರೀತಿ ಪರಭಾಷಿಕರು ಬಂದು ಕರ್ನಾಟಕದಲ್ಲಿ ಹೆಂಗ್ ಬೇಕೋ ಹಂಗೆ ಮಾತಾಡೋದಾದ್ರೆ ನಾವಿಲ್ಲಿದ್ದು ಬೆಳೆದು ಏನು ಪ್ರಯೋಜನ ಬರ್ತದೆ? ಈ ಪರಭಾಷಿಕರು ನಾವಿವೆಲ್ಲ ಅನ್ಯೋನ್ಯತವಾಗಿ ಇದೆಯಲ್ಲ, ಇಂಥ ಮಾಡುವಂಥ ಕೆಲಸ ಯಾರ ಮೇಲಾದ್ರೂ ಒಬ್ಬರ ಮೇಲೆ ನೀವು ಕಾನೂನು ಕ್ರಮ ತಗೊಂಡಿದ್ದಿದ್ರೆ ಮುಂದೆ ಈ ಅಂತ ಅನಾಹುತನ ನೀವು ತಡಿಬೋದಾಗಿತ್ತು. ಮತ್ತೆ ಇಂಥದಕ್ಕೆ ನಾವು ಮನವಿ ಕೊಟ್ಟಿದ್ದೀವಿ. ಮತ್ತೆ ಇನ್ನೊಂದು ಹೇಳೋದಾದ್ರೆ, ಈಗ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಕುಲದಲ್ಲಿ ಕೀಳು ಯಾವುದು ಅಂತ ಒಂದು ಪಿಕ್ಚರ್ನಲ್ಲಿ ಅದನ್ನ ಬಿಡುಗಡೆ ಮಾಡಬೇಕಾಗಿರೋ ಪ್ರೆಸ್ ಮೀಟಲ್ಲಿ ಮಾಧ್ಯಮ ಹೇಳಿಕೆ ಕೊಡಬೇಕಾದ್ರೆ ಕರು ಸುಬ್ಬು ಅನ್ನೋರು, ಅವರು ಚಿತ್ರ ನಟರು ಮತ್ತೆ ನಿರ್ಮಾಪಕರು, ಅವ್ರು ಹೇಳ್ತಾರೆ ಊರಂದ ಮೇಲೆ ಹೊಲಗೇರಿ ಇರ್ತದೆ ಅಂತ. ಅಲ್ಲ ರೀ, ಊರಂದ ಮೇಲೆ ಹೊಲಗೇರಿ ಇರ್ತದೆ ಅಂತ ಹೇಳ್ಬಿಟ್ಟು ಅದು ಸಂವಿಧಾನದಲ್ಲಿ ತೆಗೆದಿರುವಂಥ ಪದಗಳು, ಹೊಲಗೇರಿ ಅಂತ ಬಳಸಬಾರ್ದು, ಹೊಲಗೇರಿ ಅಂತ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಸಂವಿಧಾನ ವಿರೋಧ ಆಗಿರುವಂಥ ಪದನ ನೀವು ಬಳಸ್ತೀರಾ ಅಂತ ಹೇಳೋದಾದ್ರೆ ನಿಮ್ಮ ಮನಸ್ಥಿತಿ, ಮನುವಾದಿ ಮನಸ್ಥಿತಿ ಹೆಂಗಿದೆ? ಮನಸ್ಸಲ್ಲಿರೋದೆಲ್ಲ ಹೊರಗಡೆ ಬರೋದು, ಅಚಾತುರ್ಯವಾಗಿ ಯಾವುದು ಬರಲ್ಲ. ಇವಾಗ ನಮ್ಮಲ್ಲಿ ಮಾತನಾಡೋದು ಕೇಳಿ ಎಷ್ಟೊತ್ತಾದ್ರೂ ನಮ್ಮ ಹತ್ರ ಹತ್ರ ಕೆಟ್ಟ ಪದ ಬರಲ್ಸಲ್ಲ, ಯಾಕಂದ್ರೆ ಮನ್ಸಲ್ಲಿ ನಮ್ಮಲ್ಲಿ ಇಲ್ಲ, ನಿಮ್ಮಲ್ಲಿ ಮನ್ಸಲ್ಲಿ ಇದೆ, ಕಿತ್ಕೊಂಡು ಹೊರಗಡೆ ಬರ್ತದೆ. ಆಮೇಲೆ ಹೇಳೋದು, ಹೇಳ್ಬಿಟ್ಟು ಮೇಲೆ ಸಾರಿ ಕೇಳೋದು, ತಪ್ಪಾಯ್ತು, ನಾನು ಬಡವ, ನನ್ನ ಹತ್ರ ಏನೂ ಇಲ್ಲ ಅಂತ. ಎರಡೆರಡು ಥಿಯೇಟರ್ಗಳನ್ನ ಇಟ್ಕೊಂಡಿರೋಂಥ ಮನುಷ್ಯ ನೀವು ಬಡವನ? ಮಾತಾಡೋಕೆ ಮುಂಚೆ ನಿಮ್ಗೆ ನಾಲಿಗೆಯಲ್ಲಿ ಏನಿರ್ತದೆ ಯೋಚನೆ ಮಾಡ್ಬೇಕಲ್ಲ ಮಾತಾಡ್ಬೇಕಾದ್ರೆ ಹೊಲಿಗೆ ಅನ್ಬೇಕಾ. ಅದಕ್ಕೋಸ್ಕರ ನಾವು ಇವತ್ತು ಖಡಾಖಂಡಿತವಾಗಿ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು, ನಿಮ್ಮ ಮೇಲೆ ಅಟ್ರಾಸಿಟಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟ ನಮ್ಮಲ್ಲಿರುವಂಥ ಪರಮಗ ಪೊಲೀಸ್ ಠಾಣೆಯಲ್ಲಿ ನಾವು ಇವತ್ತು ಕೊಟ್ಟಿದ್ದೀವಿ. ಅದ್ರ ಮೇಲೆ ಏನು ನಿರ್ಧಾರ ತಗೊಳ್ತಾರೋ ಕಾನೂನು ಕ್ರಮ ತಗೊಳ್ಳಿ. ಇನ್ನು ಮುಂದೆ ಇದೇ ರೀತಿ ಮಧ್ಯದಲ್ಲಿ ಒಬ್ಬರು ಉಪೇಂದ್ರ ಅನ್ನೋರು ಚಿತ್ರನಟರು ಅವರು ಇದೇ ತರ ಹೇಳಿದ್ರು. ಒಬ್ರು ಒಬ್ರು ಚಾಳಿ ಆಗ್ಬಿಟ್ಟಿದೆ, ಬಾಯಿ ಚಪ್ಪಲಿಗೋಸ್ಕರ ಏನ್ ಬೇಕಾದ್ರೂ ಮಾತಾಡೋದು, ಆಮೇಲೆ ದಯವಿಟ್ಟು ಕ್ಷಮಿಸಿ ಅನ್ನೋದು. ಅದಕ್ಕೋಸ್ಕರ ಇವತ್ತು ಏನೇ ಆಗಲಿ ಇವ್ರನ್ನ ಬಿಡೋದು ಅಂತ ಅವಶ್ಯಕತೆ ಇಲ್ಲ. ಇವ್ರ ಮೇಲೆ ಕೇಸ್ ಏನಾದ್ರು ಸರ್ಕಾರ ಸುಮೋಟೋ ತಗೊಳ್ಬೇಕಾಗಿತ್ತು. ಯಾಕೆ ಪತ್ರಿಕೆ ಅವರು ಎಲ್ಲೋ ಕದ್ದು ಹೇಳಿಲ್ವಲ್ಲ, ಪತ್ರಿಕೆ ಹೇಳಿ ಹೇಳಿಕೆಯಲ್ಲಿ ಹೇಳಿದ್ದಾರೆ, ಅದನ್ನ ಕ್ಲೀನಾಗಿ ತಗೊಂಡು ಸರ್ಕಾರದವರು ಸುಮೋಟೋ ಕೇಸ್ ತಗೊಂಡು ಅವ್ರ ಮೇಲೆ ಇವತ್ತು ಕಾನೂನು ಕ್ರಮ ತಗೊಂಡಿದ್ದಾರೆ, ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಾವೇ ಹೇಳೋದಿಷ್ಟೇ, ಈ ತರ ಈ ತರ ಪದಗಳು ಬಳಕೆ ಆದಾಗ ನಮ್ಮ ಸಂಘಟನೆಯಿಂದ ಕಾಲ ಕಾಲಕ್ಕೆ ನಾವು ಪ್ರತಿಭಟನೆ ಮಾಡ್ಕೊಂಡೇ ಬಂದಿದ್ದೀವಿ. ಆದ್ರೆ ಇದು ಕೊನೆ ಕಾಣಲಿಲ್ಲ. ಇವತ್ತು ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಯಾರೇ ಆಗಲಿ ಮುಂದೆ ಮಾತಾಡ್ಬೇಕಾದ್ರೆ ನಿಮ್ಗೆ ಎಚ್ಚರಿಕೆಯಿಂದ ಇರಬೇಕು, ನಾಲಿಗೆಯಿಂದ ಹೊರಗಡೆ ಬರ್ಬೇಕಾದ್ರೆ ಅಷ್ಟು ವಯಸ್ಸಾಗಿದೆ ಆ ಮನುಷ್ಯನಿಗೆ, ಹಿಂದೆ ಮುಂದೆ ನೋಡಿದಾಗ ಮಾತಾಡ್ಬಾರ್ದು. ಆಮೇಲೆ ದಯವಿಟ್ಟು ಕ್ಷಮಿಸಿ, ಎಲ್ಲರ ಬೇಕಾ ಕಾಲಿಗೆ ಬೀಳ್ತೀನಿ, ಈ ಥರ ಎಲ್ಲ ನಿಲ್ಬೇಕು ಮುಂದೆ ಅಂತ ಯಾರೇ ಮಾತಾಡ್ಬೇಕಾದ್ರೂ ಗಟ್ಟಿಯಾಗಿ ಯೋಚನೆ ಮಾಡಿ ಮಾತಾಡ್ಬೇಕಂತ ಹೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮುಂದೆ ಏನು ಕಾನೂನು ಕ್ರಮ ತಗೊಳ್ತಾರೋ ನೋಡ್ಬಿಟ್ಟು ನಾವು ಮುಂದಿನ ನಿರ್ಧಾರ ನಾವು ತಗೊಳ್ತೀವಿ. ಜೈ ಭೀಮ್.